ಏನಿವತ್ತು ನಾವು ಏನಿದು ಸುದ್ದಿಗೋಷ್ಠಿ ಮಾಡೋಕ್ಕೆ ಬಂದಿದ್ದು ವಿಚಾರ ಏನಂದರೆ, ಅರಸೀಕೆರೆ ನಗರದಲ್ಲಿ ಏನು ತರಕಾರಿ ಮಾರ್ಕೆಟ್ ಅಂತ ಸೃಷ್ಟಿಯಾಗಿದೆ, ಅದು ಅರಸೀಕೆರೆ ಒಂದು ಕಣ್ಣಿದ್ದಂಗೆ ತರಕಾರಿ ಮಾರ್ಕೆಟು. ಅರಸೀಕೆರೆ ತರಕಾರಿ ಮಾರ್ಕೆಟು ಅದು ಒಂದು ಅರಸೀಕೆರೆದು ಕಣ್ಣಿದ್ದಂಗೆ. ಏನಿವತ್ತು ಶಾಸಕರು ಅದು ಡೆಮಾಲಿಷ್ ಮಾಡಿ ಫುಡ್ ಕೋರ್ಟ್ ಮಾಡ್ತೀನಿ ನಾನು ಅಂತ ಹೊರಟಿದ್ದಾರೆ. ಅದು ಫುಡ್ ಕೋರ್ಟ್ ಮಾಡೋ ಜಾಗ ಅಲ್ಲ ಅದು. ಅಲ್ಲಿ ಎರಡು ದೇವಸ್ಥಾನಗಳು ಇದ್ದಾವೆ. ಹಜ್ರತ್ ಚಮನ್ ಶಾಲಿ ದರ್ಗಾ, ಹಜ್ರತ್ ಖಾದರ್ ಶಾಲಿ ದರ್ಗಾ, ಒಂದು ಗಣಪತಿ ಪೆಂಡಾಲ್ ಐತೆ, ಮತ್ತು ಗರ್ಲ್ಸ್ ಕಾಲೇಜ್ ಐತೆ, ಮತ್ತು ಲೈಬ್ರರಿ ಐತೆ ಅಲ್ಲಿ. ಅಂಥ ಜಾಗದಲ್ಲಿ ಫುಡ್ ಕೋರ್ಟ್ ಮಾಡೋ ಜಾಗ ಅಲ್ಲ ಅದು. ಫುಡ್ ಕೋರ್ಟ್ ಮಾಡೋ ಜಾಗ ಎಂಥದಂದರೆ ಬಸ್ ಸ್ಟ್ಯಾಂಡು ಮತ್ತು ರೈಲ್ವೆ ಸ್ಟೇಷನ್ ಮಧ್ಯಭಾಗದಲ್ಲಿ ಫುಡ್ ಕೋರ್ಟ್ ಮಾಡಬೇಕು. ಅದು ಮಾಡಬೇಕಾದ್ರೆ ಅದು ನಮ್ಮ ಇದ್ರಾಗೆ ನಮ್ಮ ಆ ಜಾಗದಲ್ಲಿ ಮಾಡೋ ಅಂಥದ್ದಲ್ಲ. ಯಾಕಂದರೆ ನಮ್ಮ ಅರಸೀಕೆರೆ ಪ್ರಸನ್ನ ಗಣಪತಿ ದೇವಸ್ಥಾನ ಒಂದು ಅರಸೀಕೆರೆ ಇತಿಹಾಸ, ಅದು ಒಂದು ಅರಸೀಕೆರೆ ಕಣ್ಣಿದ್ದಂಗೆ. ಅಂಥ ಜಾಗದಲ್ಲಿ ತೊಗೊಂಡು ಬಂದು ಇವರು ನಾನು ಅಲ್ಲಿ ಫುಡ್ ಕೋರ್ಟ್ ಮಾಡ್ತೀನಂತ ಹೊರಟಿದ್ದಾರೆ. ಇದು ಭಾಳ ಅದು ಬಡವ್ರ ಬಗ್ಗರಿಗೆ, ವ್ಯಾಪಾರದವರಿಗೆ, ರೈತರಿಗೆ ಎಲ್ಲರಿಗೂ ತೊಂದರೆ ಮಾಡಿಕೊಟ್ಟಾರೆ ಇವರು. ಈ ಇದರಲ್ಲಿ ಹಿಂಗೆ ಮಾಡ್ತಾ ಇದ್ರೆ ನಾವು ಪ್ರತಿಭಟನೆ ಮಾಡಬೇಕಾಗತ್ತೆ, ನಾವು ಆತ್ಮಹತ್ಯೆ ಮಾಡ್ಕೋಬೇಕಾಗತ್ತೆ ಇವರು ಶಾಸಕರು ಮಾಡ್ತಾ ಇರೋ ನಿರ್ಧಾರಕ್ಕೆ. ಫಸ್ಟ್ ಆಗಿ ಇವರು 5 ಕಿಲೋಮೀಟರ್ ಆಚೆ ತಗೊಂಡೋಗಿ ಹೋಲ್ಸೇಲ್ ಮಾರ್ಕೆಟ್, ತರಕಾರಿ ಮಾರ್ಕೆಟ್ ಅಲ್ಲಿ ಹಾಕಿ, ಅದು ಸಹ ರೈತರಿಗೂ ತೊಂದರೆ ಆಗ್ತಾ ಇದೆ, ವರ್ತಕರಿಗೂ ತೊಂದರೆ ಆಗ್ತಾ ಇದೆ. ಅಲ್ಲಿ 5 ಕಿಲೋಮೀಟರ್ ತೊಗೊಂಡೋಗಿ ಆಚೆ ಹಾಕಿ, ಇವರು ಮಾರ್ಕೆಟ್ ತೊಗೊಂಡೋಗಿ ಆಚೆ ಹಾಕಿ ಯಾರು ವ್ಯಾಪಾರಕ್ಕೆ ಹೋಗ್ದಂಗೆ ಆಗಿದೆ ಅಲ್ಲಿ. ಅದು ಫಸ್ಟು ರೈತರಿಗೇನೆ ಹೊಡ್ತಾ ಆಗ್ತಾ ಇರೋದು. ರೈತರು ಅರ್ಥ ಮಾಡ್ಕೋಬೇಕು, ಇವ್ರು ಏನು ಮಾಡ್ತಾರೆ ಶಾಸಕರು ಅಂತ. ಬರೀ ಕಟ್ಟಡ ಕಟ್ಟಬೇಕು, ಬಿಲ್ ತಗೋಬೇಕು, ಕಟ್ಟಡ ಕಟ್ಟಬೇಕು, ಬಿಲ್ ತಗೋಬೇಕು ಅಷ್ಟೇ. ಏನು ಊರ ಅಭಿವೃದ್ಧಿ ಮಾಡ್ತೀನಂತ ಇವರು ಇದು ಮಾಡ್ತಾ ಇರೋದಲ್ಲ. ಅಂತ ಜಾಗದಲ್ಲಿ ಎಲ್ಲ ಮಾಡಬೇಕಾಗಿರೋದು, ಒಂದು ಫುಡ್ ಕೋರ್ಟ್ ಮಾಡಬೇಕಾಗಿರೋದು ಈ ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ ಹತ್ರ ಮಾಡಬೇಕು ಇವ್ರು ಮಾಡಬೇಕಾದ್ರೆ. ಅದು ನೂರಾರು ವರ್ಷದ್ದು ಇತಿಹಾಸ ಐತೆ ಅದು. ತರಕಾರಿ ಮಾರ್ಕೆಟ್ ಅಂದ್ರೆ ಅದೊಂದು ಕಣ್ಣು. ಎಲ್ಲ ಇದು ಅಲ್ಲಿ ಮೂರು ಸರ್ಕಲ್ ಮಾರ್ಕೆಟಿಗೆ ಇದಾಗ್ತವೆ. ಒಂದು ಹಾಸನ್ ರೋಡ್ ಸರ್ಕಲ್ಲು, ಒಂದು ಟಿಪ್ಟೂರ್ ಸರ್ಕಲ್ಲು, ಒಂದು ಬಸ್ ಸ್ಟ್ಯಾಂಡು, ಎಲ್ಲದಕ್ಕೂ ಟೌನ್ ಲಿಮಿಟಲ್ಲಿ ಮಧ್ಯ ಇದರಲ್ಲಿ ಐತೆ ಅದು. ಎಲ್ಲರಿಗೂ ಒಂದು ಅನುಕೂಲ ಐತೆ ಅದು. ಅದು ಅಲ್ಲಿಂದ ಬೇರೆ ಕಡೆ ನಾನು ಸಂತೆ ಮೈದಾನಕ್ಕೆ ಶಿಫ್ಟ್ ಮಾಡ್ತೀನಿ ಅಂತ ಹೊರಟ್ಯಾರೆ. ಅದು ಮಾರ್ಕೆಟ್ ಎಲ್ಲ ಕಟ್ಟಿರೋದು, ಅದು ನೀವು ಹೋಗಿ ನೋಡಿ. ಅದು ನೀವು ಮಾಧ್ಯಮದವರು ಅದು ಗಮನ ತಗೊಂಡು ಅದು ಹೋಗಿ ಇದು ಮಾಡಿದ್ರೆ ಅದು ಗೊತ್ತಾಗುತ್ತೆ, ಅದು ಮಾರ್ಕೆಟ್ ಕಟ್ಟಿದಾರೋ ಏನು ಕಟ್ಟಿದಾರೋ. ಅಲ್ಲಿ ತರಕಾರಿ ವ್ಯಾಪಾರ ಮಾಡೋಕ್ಕಾಗತ್ತೋ, ಅದು ಇಷ್ಟ ಏಳು ಏಳು ಅಡಿ ಅಂಗಡಿಗಳಲ್ಲಿ ತರಕಾರಿ ವ್ಯಾಪಾರ ಮಾಡೋಕ್ಕಾಗತ್ತೋ ಇಲ್ಲ ಯಾರು ಹೋಗಿ ಬಡವ್ರ ಬಗ್ಗರಲ್ಲಿ ವ್ಯಾಪಾರ ಮಾಡೋಕ್ಕಾಗತ್ತೋ ನೋಡ್ರಿ. ಇದು ಬಡವ್ರ ಬಗ್ಗರು ಹಾಳಾಗ್ತಾ ಇರೋದು ಅದು.
ಇರೋದನ್ನು ನಡೀತಾ ಇರೋದನ್ನ ಎಲ್ಲ ಹಾಳು ಮಾಡಿ
ಅಲ್ಲಿ ಇರೋದೇ ಯಾರು ಇದು ಮಾಡ್ತಾ ಇಲ್ಲ. ಅಲ್ಲಿ ಬೈಪಾಸ್ ಹೋಗಿದ್ಮೇಲೆ ಅರಸೀಕೆರೆ BO shoot ಸತ್ತೋಗಿದೆ. ಏನು ಅಲ್ಲಿ ಟ್ರಾಫಿಕ್ಕು ಇಲ್ಲ, ಏನೂ ಇಲ್ಲ, ಎಲ್ಲ ಜನ ಬೈಪಾಸಲ್ಲಿ ಹೋಗ್ತಾರೆ. ಇರೋದ್ ಮಾರ್ಕೆಟ್ ಅದು ತೆಗೆದ್ರೆ ಜನ ಎಲ್ಲಿಗೆ ಹೋಗ್ಬೇಕು?
ನೂರಾರು ಜನ ಬಡವರು ಬಗ್ಗರು
ನೂರಾರು ಜನ ಬಡವ್ರ ಬಗ್ರು ಹೆಂಗ ಜೀವನ ಮಾಡ್ತಾರೆ.
ಸಂಸಾರ.
ಅಲ್ಲಿ ಜೀವನ ಮಾಡ್ಕೊಂಡು ಅವ್ರ ಹೊಟ್ಟೆ ಪಾಡಿಗೆ ಏನೋ ಮಾಡ್ಕೊಂಡು ಹೋಗ್ತಾರೆ. ಎಲ್ಲದಕ್ಕೂ ತೊಂದರೆ ಮಾಡ್ತೀನಿ, ಎಲ್ಲದಕ್ಕೂ ಬರೀ ಇವ್ರು ಬಿಲ್ಡಿಂಗ್ ಕಟ್ಟಕ್ಕೋಸ್ಕರ ಇವ್ರು ಬಡವ್ರ ಬಗ್ರಿಗೆ ಆಲೋಚನೆ ಮಾಡ್ತಾ ಇಲ್ಲ. ಬಡವ್ರ ಬಗ್ರಿಗೆ ಮುಂದಕ್ಕೆ ಏನಾಗತ್ತೆ ಪರಿಸ್ಥಿತಿ ಅಂತ ಆಲೋಚನೆ ಮಾಡ್ತಾ ಇಲ್ಲ. ಬರೀ ಕೋಟ್ಯಾಂತರ ರೂಪಾಯಿ ಹಾಕ್ಬೇಕು, ಬಿಲ್ಡಿಂಗ್ ಕಟ್ಟಬೇಕು, ಅಭಿವೃದ್ಧಿ ಮಾಡ್ಬೇಕಷ್ಟೇ ಇವ್ರದ್ದು. ಇದು ಅಭಿವೃದ್ಧಿ ಅಂದ್ರೆ ಏನು? ಅಭಿವೃದ್ಧಿ ನೆಪದಲ್ಲ ಇದು ಮಾಡ್ತಾ ಇರೋದಲ್ಲ, ಬರೇ ಬಿಲ್ಡಿಂಗ್ ಕಟ್ಟಬೇಕು.
अभी तक कितने मार्केट में क्या क्या बिल्डिंग
ಇಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಕಾಂಪ್ಲೆಕ್ಸ್ ಹಾಳು ಬಿದ್ದಿದೆ, 20 ವರ್ಷ ಆಗಿದೆ ಕಟ್ಟಿ. ಒಂದು ರೈಲ್ವೆ ಸ್ಟೇಷನ್ ಹತ್ರ KB complex, KB ಹತ್ರ ಒಂದು ಕಾಂಪ್ಲೆಕ್ಸ್ ಕಟ್ಟ್ಯಾರೆ ಮಲ್ಲಾರ್ ಬೀದಿಯಲ್ಲಿ, ಅದು 20 ವರ್ಷ ಆಗಿದೆ ಹಾಳು ಬಿದ್ದಿ. ಅಲ್ಲಿ ಕಟ್ಟಿದಾರಲ್ಲ, ಅಲ್ಲಿ ಏನಾರ ವ್ಯಾಪಾರ ಮಾಡಕ್ ಆಗತ್ತೆ? ನೀವು ಬಂದು ನೋಡಿ. ಇದು ಮಾಧ್ಯಮದವರು, ಮೀಡಿಯಾದವರು ಎಲ್ಲ ಅದು ಗಮನಿಸಿ ಎಲ್ಲ ಬಂದು ನೋಡಬೇಕು.
ಮತ್ತೆ
ಈಗಿರೋ ಮಾರ್ಕೆಟ್ನಲ್ಲಿ 71 ಅಂಗಡಿ ಇದೆ. ಇವ್ರು ಈಗ ಕಟ್ಟಿ ಮತ್ತೆ ಅಲ್ಲಿ ಕಳಿಸ್ತೀನಿ ಅಂತಾರೋ ಮಾರ್ಕೆಟು 23 ಅಂಗಡಿ ಇದೆ. 70 ಅಂಗಡಿ ಇರೋ ಮಳಿಗೆ 23 ಅಂಗಡಿ ಹೆಂಗೆ ಹೋಗ್ತಾರೆ? 50 ಜನ, ಇನ್ನು ಮಿಕ್ಕಿದ್ದ 50 ಜನ ಎಲ್ಲಿ ಹೋಗ್ತಾರೆ? ಮೇಲ್ಭಾಗಕ್ಕೆ ಇದು 70 ಅಂಗಡಿ ಅಷ್ಟೇ ಕಾಣ್ತಾ ಇರೋದು. ಹೊರಗಡೆ ಒಂದು 150 ಜನ ಸಂಸಾರ ನಡೀತಾ ಇದೆ. ಒಟ್ಟು 500 ಕುಟುಂಬ ಜೀವನ ಮಾಡ್ತಾ ಇದೆ ಇಲ್ಲಿ. ಇವ್ರು 500 ಕುಟುಂಬದ ಜೀವನದ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಏನು ಮಾಡಬೇಕು? ಬಡವ್ರ ಬಗ್ರು ಎಲ್ಲಿಗೆ ಹೋಗಬೇಕು ಜೀವನ ಮಾಡೋಕ್ಕೆ? ಸಾಲ ಸೋಲ ಮಾಡ್ಕೊಂಡಿರ್ತಾರೆ, ಮಕ್ಕಳು ಮದುವೆ ಮಾಡಿರ್ತಾರೆ, ಅವ್ರು ಹೆಂಗೆ ತೀರಿಸ್ಕೋಬೇಕು ಸಾಲನ? ಸ್ವಲ್ಪ ಯೋಚನೆ ಮಾಡಿ ಈ ಮಾರ್ಕೆಟ್ ವಿಚಾರವಾಗಿ ಸ್ವಲ್ಪ ಮುನ್ನೆಜ್ಜೆ ಸ್ವಲ್ಪ ನೋಡಿ ತಗೋಬೇಕು ಶಾಸಕರು ಅಂತ ಹೇಳ್ತೀನಿ.
ನಾನು ಹೂವಿನ ವ್ಯಾಪಾರಿ ಮಾಡೋಂಥವ್ರು ವೆಂಕಟಾಚಲಪತಿ ಅಂತೇಳಿ. ಸುಮಾರು ಮಾರ್ಕೆಟ್ ಓಪನ್ ಆದಾಗಲಿಂದನೂ ಅಲ್ಲೇ ಜೀವನ ಮಾಡ್ಕೊಂಡು ಅಲ್ಲೇ ಇದು ಮಾಡ್ಕೊಂಡು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ಅಂಥ ಜಾಗ ಬಿಟ್ಬಿಟ್ಟು ಬೇರೆ ಕಡೆ ಹೋಗಿ ಅಂದರೆ ಏನು ವ್ಯಾಪಾರ ಮಾಡೋದು? ಜನಗಳು ಬರ್ದಿದ್ದ ಜಾಗದಲ್ಲಿ ಹೋಗ್ಬಿಟ್ಟು ನಾವು ಇದು ಮಾಡಿದ್ರೆ ಏನಕ್ಕೂ ನಮ್ಗೆ ಅನುಕೂಲ ಆಗಲ್ಲ, ನಮ್ಮ ಮಕ್ಕಳು ಮರಿ ಸಾಕೋಕ್ಕೂ ಆಗಲ್ಲ, ಇಲ್ಲೆಲ್ಲ ಜನಗಳಿಗೂ ತೊಂದರೆ ಆಗುತ್ತೆ. ಅದನ್ನು ಗಮನಕ್ಕೆ ತಂದು ಇದು ಮಾಡ್ತಾಯಿದ್ದೀವಿ ನಾವು. ಮುಂದಿನ ಇದಕ್ಕೆ ನಾವು ಅದನ್ನು ಒಳ್ಳೆಯ ಜಾಗನ ನಮಗೆ ಇದು ಮಾಡಿಕೊಡ್ಬೇಕು ಅಂತೇಳಿ, ಯಾರ್ಯಾರು ಇದ್ದಾರೆ ಅವ್ರಿಗೆ ಇದು ಮಾಡಬೇಕು ಅಂತೇಳಿ ನಾವು ಪ್ರಯತ್ನ ಪಡ್ತಾಯಿದ್ದೀವಿ. ಅದಕ್ಕೆ ನೀವು ಇದನ್ನು ಮಾಡಿ, ಯಾವ ಪಕ್ಷದವರಾಗಲಿ ನಮಗೆ ಅದನ್ನು ಗಮನಕ್ಕೆ ತಂದು ಅದನ್ನು ಮುಂದುವರ್ಸ್ಕೊಡ್ಬೇಕು.
ದಯವಿಟ್ಟು ನಮ್ಗೆ ಆ ಜಾಗ ಉಳಿಸ್ಕೊಡಿ.
ಇಲ್ಲಾಂದರೆ ಮುಂದೆ ಭಾಳ ತೊಂದರೆ ಆಗುತ್ತೆ. ಮತ್ತು ಆ ಸರ್ಕಲ್ ಎಲ್ಲ ಬಿದ್ದೋಗುತ್ತೆ. ಮಾರ್ಕೆಟ್ ಹೋದರೆ ಎಲ್ಲ ಜನಗಳಿಗೂ ತೊಂದರೆ ಆಗುತ್ತೆ. ಅಲ್ಲಿ ನಾಲ್ಕು ಭಾಗದಲ್ಲಿರೋಂಥ ಜಾಗ ಎಲ್ಲರಿಗೂ ತೊಂದರೆ ಆಗುತ್ತೆ. ಇದು ಗಮನಕ್ಕೆ ತರ್ತಾ ಇದ್ದೀವಿ, ತಂದಿದ್ವಿ ಫಸ್ಟೇ, ಆದರೂ ಅದು ಗಮನಕ್ಕೆ ತಗೊಂಡಲ್ಲೇ ಇರೋದಕ್ಕೆ ನಾವು ಬಂದು ಇದನ್ನು ಇದು ಮಾಡ್ತಾ ಇದ್ದೀವಿ.
ದಯವಿಟ್ಟು ದಯವಿಟ್ಟು.
ಅದನ್ನು ನೀವು ಎಲ್ಲ ಅಂಗಡಿಗಳು ಒಳಗೆ ಇರೋದ್ರಿಂದ ಪಕ್ಕದಲ್ಲಿ ಗ್ರಂಥಾಲಯ ಇದೆ, ಪಕ್ಕದಲ್ಲಿ ಗಣಪತಿ ಪೆಂಡಾಲ್ ಇದೆ, ಮತ್ತು ಸಾಬ್ರದ್ದು ಒಂದು ದರ್ಗಾಗಳು ಎಲ್ಲ ಇದ್ದಾವೆ. ಜನಸಂಚಾರಣೆ ಚೆನ್ನಾಗಿದೆ ಅಲ್ಲಿ. ಅಲ್ಲಿ ಹೋದರೆ ಯಾವ ಜನಸಂಚಾರಣೆನೂ ಬರಲ್ಲ. ಮೂಲೆ ಭಾಗದಲ್ಲಿ ನಾವು ಹೋಗಿ ಹತ್ತು ಕಡೆ ಹುಳಿಯಾರ್ ರೋಡ್ಗೆ ಹೋಗ್ಬೇಕಾಗತ್ತೆ. ಆ ಥರ ಆಗಿದೆ ಅಲ್ಲಿ ಪರಿಸ್ಥಿತಿ. ನಾವು ಇದನ್ನೇ ಇದು ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನಾವು ಕಳೆ ಕಳೆಯಾಗಿ ಕೇಳಿಕೊಂಡು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ನನ್ನ ಹೆಸರು ಮಯೂರ್ ಅಂತ. ಅಲ್ಲಿ ನನ್ನ ಎರಡು ಅಂಗಡಿ ಇದೆ. ಸುಮಾರು ನಮ್ಮ ತಾತ ಫಸ್ಟ್ ಅಂಗಡಿ ಮಾಡಿದ್ದಲ್ಲಿ, ಅಲ್ಲಿಂದ ಇದು ನಮ್ಮ ಮೂರನೇ ತಲೆಮಾರು ಅಲ್ಲಿ ಅಂಗಡಿ ನಡೆಸ್ತಾ ಇರೋದು. ನಮ್ಮ ಕಂಪ್ಲೀಟ್ ಫ್ಯಾಮಿಲಿ ಲೈಫೇ ಅಲ್ಲಿ ಹೋಗಿದೆ. ಹಾಗೂ ಇದು ಅರಸೀಕೆರೆ ಹೃದಯ ಭಾಗದಲ್ಲಿ ಇರೋದ್ರಿಂದ ಇದು ಒಂದು ಒಳ್ಳೆ ಕಮರ್ಷಿಯಲ್ ಪ್ಲೇಸ್ ಇದೆ. ಇಲ್ಲಿ ಫುಡ್ ಕೋರ್ಟು ನಡೆಯುವುದು ಅವಶ್ಯಕತೆನೇ ಇಲ್ಲ. ಯಾಕೆ ಅಂತ ಹೇಳಿದರೆ ತರಕಾರಿ ಮಾರ್ಕೆಟು ಒಂದು ಐತಿಹಾಸಿಕ ಹಿನ್ನೆಲೆ ಇರುವಂಥ ಜಾಗ. ಅರಸೀಕೆರೆಗೆ ಒಂದು ಲ್ಯಾಂಡ್ ಮಾರ್ಕ್ ಅಂತ ಇದ್ದರೆ ತರಕಾರಿ ಮಾರ್ಕೆಟ್ ಇದೆ. ಆ ರೀತಿ ಜಾಗದಲ್ಲಿ ಫುಡ್ ಕೋರ್ಟ್ ಮಾಡಿ, ಹಾಗೂ ಫುಡ್ ಕೋರ್ಟ್ ಮಾಡೋದ್ರಿಂದ ಇನ್ನೊಂದು ಅನಾನುಕೂಲ ಏನು ಅಂತ ಹೇಳಿದರೆ, ಗಣಪತಿ ಪೆಂಡಾಲ್ ಪಕ್ಕದಲ್ಲಿದೆ. ಫುಡ್ ಕೋರ್ಟ್ ಮಾಡಿದ ಮೇಲೆ ವೆಜ್ ನಾನ್ ವೆಜ್ ಎರಡೂ ಇರುತ್ತೆ. ಗಣಪತಿ ಪೆಂಡಾಲ್ ಪಕ್ಕ ನಾನ್ ವೆಜ್ ಅಂಗಡಿ ಬರೋದು ಒಂದು ರೀತಿಯಿಂದ ತಪ್ಪಾಗತ್ತೆ. ಕೊಡಬೇಡಿ ಅಂತ ಹೇಳೋದಿಕ್ಕೆ ಆಮೇಲೆ ಅದು ಕೋಮದ್ವೇಷಕ್ಕೆ ಇನ್ನೊಂದು ಕಾರಣ ಆಗುತ್ತೆ. ಯಾಕಂತ ಹೇಳಿದ್ರೆ ವೆಜ್ ಅವ್ರಿಗೆ ಕೊಡ್ತಾ ಇದ್ದೀರಾ, ನಾನ್ ವೆಜ್ ಅವ್ರಿಗೆ ಕೊಡ್ತಾ ಇಲ್ಲ ಅಂತ ಇನ್ನೊಂದು ನಾನ್ ವೆಜ್ ಸಮುದಾಯದವರು ಕೇಳೇ ಕೇಳ್ಕೊತಾರೆ. ಇದು ಒಂದು ತಪ್ಪಾಗತ್ತೆ. ಹಾಗೆ ಇಲ್ಲಿ ವ್ಯಾಪಾರಿಕ ಸ್ಥಳ ಬಿಟ್ಟು ಹೋಗಿ ಊರಿನ ಕೊನೆಯಲ್ಲಿ ಸ್ಥಳ ಕೊಡ್ತಾ ಇದ್ದಾರೆ. ಅಲ್ಲೂ ಕರೆಕ್ಟಾಗಿ ನಂಬರ್ ಇರೋವಂಥ ಸ್ಥಳ ಅಲ್ಲ. ಇಲ್ಲಿ ಎಷ್ಟು ಜನದ ಅಂಗಡಿ ಇದೆಯೋ ಅಲ್ಲಷ್ಟು ಅಂಗಡಿ ಇಲ್ಲ. ಪ್ಲಸ್ಸು ಆ ಅಂಗಡಿ 8 ಬೈ 8 ಅಂಗಡಿ ಇದೆ. ಆ ಅಂಗಡಿಯಲ್ಲಿ ಏನು ನಡೆಸಬೇಕು, ಹೆಂಗೆ ನಡೆಸಬೇಕು, ಒಂದು ಬೆಳಕಿನ ವ್ಯವಸ್ಥೆ ಇಲ್ಲ. ಹೊರಗಡೆ ಲೈನ್ ಇರೋವಂಥದ್ದಲ್ಲಿ ಸ್ವಲ್ಪ ಚೆನ್ನಾಗಿದೆ, ಒಳಗಡೆ ಅಂತೂ ಏನೂ ಚೆನ್ನಾಗಿಲ್ಲ. ಆ ರೀತಿ ಇರೋಂಥ ಜಾಗದಲ್ಲಿ ಭಾಳ ಇಕ್ಕಟ್ಟಾಗತ್ತೆ. ಹಾಗೂ ಇಲ್ಲಿ ನಮ್ಮ ಭಾಳಷ್ಟು ವರ್ತಕರು ಅವರ ಮೂರನೇ ತಲೆಮಾರನ್ನ ಈ ತರಕಾರಿ ಮಾರ್ಕೆಟಲ್ಲಿ ನಡೆಸ್ತಾ ಇದ್ದಾರೆ. ಹಾಗಾಗಿ ಮಾಧ್ಯಮ ಮಿತ್ರದವರಿಗೆ ಹಾಗೂ ಶಾಸಕ ಅವರಿಗೆ ಕೇಳ್ಕೊಳ್ಳೋದೇನಂತ ಹೇಳಿದರೆ, ಈ ಒಂದು ಏನು ನೀವು ಮಾಡಬೇಕು ಅಂತಿದ್ದೀರ ಫುಡ್ ಕೋರ್ಟು, ಅದ್ರ ಬದಲಿಗೆ ಇಲ್ಲೇನೆ ನಮಗೆ ನಮ್ದೇನಿದೆ ಬೇಕಾದ್ರೆ ಬಾಡಿಗೆ ಏನಿದೆ ನಿಮ್ಮ ಈಗಿಂದು ಅದನ್ನು ಬೇಕಾದ್ರೆ ಹೆಚ್ಚಿಸ್ಕೊಳ್ಳಿ. ಬಟ್ ಇಲ್ಲಿಂದ ನಮ್ಮನ್ನು ತೆಗೆದ್ರೆ ನಮ್ಮ ಜೀವನಕ್ಕೆ ಭಾಳ ಕಷ್ಟ ಆಗುತ್ತೆ.
ನಮ್ಮ ಹೆಸರು ಸೈಯದ್ ಜಮಾಲ್ ಅಂತ. ನಮ್ಮದು ತರಕಾರಿ ಮಾರ್ಕೆಟಲ್ಲಿ ತರಕಾರಿ ಅಂಗಡಿ ಇದೆ. ಹತ್ತಾರು ಜನ ಕೆಲಸ ಮಾಡ್ತಿದ್ದಾರೆ ಅಲ್ಲಿ. ಅದು ಎಲ್ಲರದು ಸಂಸಾರಗಳು ನಡೀತಿದ್ದಾವೆ. ಎಲ್ಲರೂ ದುಡ್ಕೊಂಡು ಹೆಂಗೋ ಅವತ್ತಿನ ಜೀವನ ಮಾಡ್ತಿದ್ದಾರೆ. ಇದು ತೊಗೊಂಡೋಗಿ ಮಾರ್ಕೆಟ್ ತೊಗೊಂಡೋಗಿ ಇಲ್ಲಿಂದ ತೆಗ್ದು ಅಲ್ಲಿಗೆ ಹಾಕಿದರೆ ಇಲ್ಲಿ ಒಂದಕ್ಕೊಂದು ಲಿಂಕ್ ಆಗಿ ಹೆಂಗೋ ಎಲ್ಲ ಪ್ರತಿಯೊಂದು ಪದಾರ್ಥ ಸಿಗುತ್ತೆ ಅಂತ ಜನ ಬರ್ತಾರೆ ಹುಡ್ಕೊಂಡು. ಆ ಮೂಲೆಗೆ ತೊಗೊಂಡೋಗಿ ಅಲ್ಲಿಗೆ ತರಕಾರಿದು ಶಿಫ್ಟ್ ಮಾಡಿದರೆ ಅಲ್ಲಿ ಜಾಗನೂ ಇಲ್ಲ, ಅನನುಕೂಲ ಆಗಿದೆ. ಮತ್ತು 6 ಗಂಟೆ ಆದಮೇಲೆ ಆ ಜಾಗದಲ್ಲಿ ಯಾರೂ ಇರಲ್ಲ, ಬರೀ ಕುಡುಕರು ಅಂಥವ್ರು ಇಂಥವ್ರು ಇರ್ತಾರೆ. ಹೆಂಗಸರು ಮಕ್ಕಳು ಬರೋ ಜಾಗ ಇದು. ಇಲ್ಲಿ ಯಾರ್ದು ಅಂಥದ್ದು ಅನುಕೂಲ ಇಲ್ಲ ಅಲ್ಲಿ. ಇಲ್ಲಿ ಹೆಂಗೋ ಎಲ್ಲಾರ್ದು ನಡೀತಿದೆ. ಮುಂಚೆನೇ ಬೈಪಾಸು ರಿಂಗ್ ರೋಡು ಎಲ್ಲ ಆಗಿ ಎಲ್ಲ ಕ್ರೌಡ್ ಎಲ್ಲ ಪೂರ ಆ ಕಡೆ ಹೋಗ್ತಿದೆ. ಇರೋದು 4 ಊರಿಂದು ಒಂದು ಸ್ವಲ್ಪ ಜನಗಳದ್ದು ಹೆಂಗೋ ವ್ಯಾಪಾರಗಳು ನಡೆಯೋ ಜಾಗ. ಇದನ್ನು ತೊಗೊಂಡೋಗಿ ಹಾಳು ಮಾಡಿ ತೊಗೊಂಡೋಗಿ ಎಲ್ಲ ಮೂಲೆಗೆ ಬಿಸಾಕಿ ನಮಗೆ ಇಲ್ದಂಗೆ ಏನು ಇಲ್ದಂಗೆ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಇದೆಲ್ಲ ಹಿಂಗೆ ಮಾಡ್ತಾ ಇದ್ರೆ ನಮಗೆ ಬೇಡ ಬೇಡ, ಹೆಂಗೂ ಸಾಲ ಸೂಲ ಮಾಡ್ಕೊಂಡು ಹೆಂಗೋ ಜೀವನ ಮಾಡ್ತಿದ್ದೀವಿ, ನಮಗೆ ಜೀವನನೇ ಬೇಡ, ಇದು ಏನಾರು ಆತ್ಮಹತ್ಯೆ ಮಾಡಿಕೊಂಡು ಸಾಯಬೇಕು, ಈ ಪರಿಸ್ಥಿತಿ ನಮಗೆ ಮಾಡಿ ಇಕ್ತಿದ್ದಾರೆ. ಇನ್ನು ಹೆಂಗೆ ಮಾಡ್ಬೇಕಂತ ನಾವು ಹೇಳಿ ನಮಗೆ ಏನು ಗುರ್ತಾಗ್ತಾ ಇಲ್ಲ. ಇದು ಶಾಸಕರು ಏನು ಇದ್ರ ಸ್ವಲ್ಪ ಗಮನಕ್ಕೆ ತೊಗೊಂಡು ಎಲ್ಲರಿಗೂ ಅನುಕೂಲ ಆದಂಗೆ ಏನು ಮಾಡಿಕೊಡ್ಬೇಕು. ಅದು ಬಿಟ್ಟರೆ ಇನ್ನೇನು ಹೇಳಂಗಿಲ್ಲ ನಾವು. ಹಾಂ.
ನನ್ನ ಹೆಸರು ಮಂಜುನಾಥ್ ಅಂತ. ನಮ್ಮ ತಂದೆಯವರು ಈ ಅಂಗಡಿನ ಶುರು ಮಾಡಿದ್ದು. ಈಗ ಅದನ್ನು ನಾವು ನಡೆಸ್ಕೊಂಡು ಬರ್ತಾಯಿದ್ದೀವಿ. ಮುಂದೆ ನನ್ನ ಮಗನೂ ನಡೆಸ್ಕೊಂಡು ಹೋಗ್ತಾನೆ. ನಾವು ಸುಮಾರು 60-61 ವರ್ಷದಿಂದ ಅಲ್ಲಿದ್ದೀವಿ. ಈಗ ನೀವು ಅನಾಮತ್ತಾಗಿ ನಮ್ಮನ್ನು ಅಲ್ಲಿಂದ ಖಾಲಿ ಮಾಡಿಸ್ಬಿಟ್ರೆ ನಮಗೆ ತುಂಬ ತೊಂದರೆ ಆಗುತ್ತೆ. ಇದನ್ನು ನಾವು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಅಲ್ಲಿ ಸುತ್ತಮುತ್ತ ಹೆಚ್ಚು ಕಮ್ಮಿ ಒಂದು 100-160 ಅಂಗಡಿ ಇದ್ದಾವೆ. ನಮ್ಮ ಮಾರ್ಕೆಟ್ ಒಳಗಡೆ 70 ಅಂಗಡಿ ಇದ್ದಾವೆ. ಎಲ್ಲ ಅಂಗಡಿಗಳು ನಡೀತಾ ಇದ್ದಾವೆ. ನೀವು ಮಾಡಿರೋ ಜಾಗ ಬರೀ 23-24 ಅಂಗಡಿ ಇದೆ. ನೀವು ಮತ್ತೆ ಹರಾಜಲ್ಲಿ ತಗೊಳ್ಳಿ ಅಂತ ಹೇಳ್ತಾ ಇದ್ದೀರಾ, ನಮಗೆ ಕೊಡ್ತೀನಿ ಅಂತ ನೀವು ಹೇಳಿಲ್ಲ. ಇದನ್ನು ದಯವಿಟ್ಟು ನೀವು ಗಮನ ಮಾಡಿಕೊಂಡು ನಮ್ಮನ್ನೆಲ್ಲ ಬದುಕಕ್ಕೆ ಬಿಡಿ.
ಇಲ್ಲೇ ಅವಕಾಶ ಮಾಡಿ.
ಇಲ್ಲೇ ಇರೋಕ್ಕೆ ನಮ್ಗೆ ಅವಕಾಶ ಮಾಡಿಕೊಡಿ. ನಾವಿನ್ನೇನು ನಿಮ್ಮನ್ನು ಕೇಳ್ಕೊಳ್ಳಲ್ಲ, ಯಾವ ವ್ಯವಸ್ಥೆನೂ ಬೇಡ ನಮಗಲ್ಲಿ. ನೀವೇನಾರ ಬಾಡಿಗೆ ಫಿಕ್ಸ್ ಮಾಡಿದ್ರು ನಾವು ಅದನ್ನು ಕಟ್ಟಕ್ಕೆ ರೆಡಿ ಇದ್ದೀವಿ. ಅದೇ ಬಾಡಿಗೆ ನಾವು ನಿಮ್ಗೆ ಇಲ್ಲಿ ಕೊಡ್ತೀವಿ. ನಮಗಿಲ್ಲೇ ಇರೋಕ್ಕೆ ಅವಕಾಶ ಮಾಡಿಕೊಡಿ.
ಹೆಸರು ಮಂಜುಳಾ ಅಂತ. ನಾನು ಸೊಪ್ಪಿನ ವ್ಯಾಪಾರ ಮಾಡ್ತೀನಿ. ನಮ್ಮ ಅಜ್ಜಿ ಕಾಲದಿಂದನೂ ನಾವು ಸೊಪ್ಪು ಮಾರ್ಕೊಂಡೆ ಜೀವನ ಮಾಡ್ತಿರೋದು. ನಾವು ತುಂಬ ಬಡವರು. ಅದು ನಂಬ್ಕೊಂಡೆ ನಾವು ಒಂದು ತುತ್ತು ಅನ್ನ ತಿಂತಿರೋದು. ನೀವು ಈಗ ದಿಢೀರಂತ ಹಿಂಗೆ ಮಾಡಿದ್ರೆ ನಾವು ಮಣ್ಣು ತಿನ್ನೋ ಅನ್ನಕ್ಕೆ ಮಣ್ಣು ಹಾಕ್ದಂಗೆ ಆಗುತ್ತೆ. ನೀವು ನಮ್ಗೆ ಅಲ್ಲೇ ಇರೋಕ್ಕೆ ಒಂಚೂರು ಅವಕಾಶ ಮಾಡಿಕೊಡ್ಬೇಕಾಗಿ ಕೇಳ್ಕೊತೀನಿ.
ಸರಿ,
ನಮ್ಮ ಅಪ್ಪನ ಕಾಲದಿಂದ ನಾವು ಅದೇ ವ್ಯಾಪಾರ ಮಾಡ್ತಿರೋದು.
ಬೀದಿ ಬದಿ ವ್ಯಾಪಾರ ಮಾಡ್ತಾಯಿದ್ವಿ.
ಬೀದಿ ಬೀದಿ ವ್ಯಾಪಾರ ಮಾಡ್ತಿದ್ದೀವಿ.
ಈಗ ನಮ್ಮನ್ನು ಅಲ್ಲಿಂದ ಕಳಿಸ್ತೀನಿ ಅಂತ ಹೇಳ್ತಾ ಇದ್ದೀರಾ.
ನಮ್ಗೆ ಇನ್ಯಾರೂ ಇಲ್ಲ, ನಮಗೆ ನಾವೇ ಕೂಲಿ ಮಾಡ್ಕೊಂಡು ತಿನ್ನೋದಲ್ಲಿ. ನಮ್ಗೆ ಅದೇ ಜಾಗ ಬೇಕು. ನಮ್ಗೆ ಅನುಕೂಲ ಮಾಡಿ ಕೊಡಿ ನಮಗೆ.
ನಮಸ್ಕಾರ ಶಿವಲಿಂಗೌಡ್ರೆ.
ಏ
ಹೇಳಿ.
ಅಣ್ಣ ಒಂದು ಸ್ವಲ್ಪ ಅದನ್ನು
ಶಿವಲಿಂಗೌಡ್ರೆ, ಮಾಡಿದ್ದಾರೆ. ಬಡವ್ರ ಬಗ್ರ ಮೇಲೆ ಒಂದು ಸ್ವಲ್ಪ ಅನುಕರಣೆ ತೋರಿಸ್ರಿ. ಬಸ್ ಸ್ಟ್ಯಾಂಡು BH ರೋಡಿಗೆ ಹತ್ರ ಇದೆ, ರೈಲ್ವೆ ಸ್ಟೇಷನು ಹತ್ರ ಇದೆ, ವ್ಯಾಪಾರಸ್ಥರಿಗೆ ಅನುಕೂಲ ಆಗಿದೆ. ಯಾವುದೋ ರೈತರು ಒಂದು ಸೊಪ್ಪು ತರಲಿ, ತರಕಾರಿ ತರಲಿ, ಹೂವು ತರಲಿ, ಹಣ್ಣು ತಗೊಂಬರೋದಾಗಲಿ BH ರೋಡಾಗೆ ಇರೋದು ಎಲ್ಲ ಕಡೆಯಲ್ಲೂ ಮಾರ್ಕೆಟು. ಅದೇ ಮಾರ್ಕೆಟ್ಗಳು ಅದೇ ತಿಪ್ಟೂರಿಗೆ ಹೋಗಿ ನೋಡ್ಕೊಂಬರ್ರಿ, ಹಾಸನಕ್ಕೆ ಹೋಗಿ ನೋಡ್ಕೊಂಬರ್ರಿ, ಈ ಬಾಣಾವರಕ್ಕೆ ಹೋಗ್ರಿ, ಕಡೂರ್ಗೆ ಹೋಗ್ರಿ, BH ರೋಡಾಗೆ ಮಾರ್ಕೆಟ್ಗಳು ಇರೋದು. ತಗೊಂಡು ಅದೆಲ್ಲ ಭಾಷಣ ಕಡೆಗೆ ಹಾಕಿರಲ್ಲ. ಅಲ್ಲಿ ಏನು ಏನು ಮಾರ್ಕೆಟ್ ಅಭಿವೃದ್ಧಿ ಆಗಿದೆ? ಅಲ್ಲಿ ಅಭಿವೃದ್ಧಿ ಮಾಡಿರೇನ್ರಿ?
ಇವತ್ತಿನ ತನಕ ಯಾರು
ಎಷ್ಟು ಜನಕ್ಕೆ ಕೊಡ್ತೀರಿ ಮಳಿಗೆ ನೀವು? ಅಲ್ಲಿ ಕೊಡೋಕ್ಕಾಗತ್ತಾ? ನಾವು ಎಷ್ಟು ಜನ ಇದ್ದೀವಿ ಫುಟ್ಪಾತಾಗ ವ್ಯಾಪಾರಸ್ಥರು? ಹಾಂ, ಅದೆಂಥ ತರಕಾರಿ ಮಾರ್ಕೆಟ್ ಅಲ್ಲೆಲ್ಲ ತಗೊಂಡೋಗಿ ಮಾಷಾಣ ಮಗ್ಳಿಗೆ ಹಾಕಿರಲ್ಲ, ಅಲ್ಲಿ ಗುಡ್ಡಕ್ಕೆ ಅಲ್ಲಿ ಯಾರು ಹೋಗ್ತಾರೆ? ಬಡವ್ರ ಬಗ್ಗರು ಹೋಗೋಕ್ಕಾಗತ್ತಾ?
ತರಕ್ಕೆ ಎತ್ಕೊಂಡೋಗಕ್ಕೆ ಕಷ್ಟ ಆಗುತ್ತೆ.
ಹಾಂ, ಅಲ್ಲಿಂದ ತರೋಕ್ಕಾಗತ್ತಾ? ಎತ್ಕೊಂಬರಕ್ಕಾಗತ್ತಾ? ನೈಟ್ ಅರ್ಧ ಹೊತ್ನಾಗ ರೈತರು ಅಲ್ಲಿಗೆ ಹೋಗೋಕ್ಕಾಗತ್ತಾ ತರಕಾರಿ ತಗೊಂಡು? ಅಂತ ಇಂಥವನ್ನೆಲ್ಲ ಕೆಲಸ ಮಾಡ್ಕೊಂಬಂದಿರಲ್ಲ, ಇದಕ್ಕೆ ನೀವು ಓಟ್ ಹಾಕಿರೋದು ನಾವು ನಾಲ್ಕನೇ ಬಾರಿ MLA ಮಾಡಿರೋದು. ಆ ಕಡೆ ಈ ಕಡೆ ನೋಡ್ಕೊಂಡು ನಾನು ಹಂಗೆ ಆ ಕೆಲಸ ಮಾಡ್ತೀನಿ ಈ ಕೆಲಸ ಮಾಡ್ತೀನಿ ಅಂತ ಹೇಳ್ಕೊಂಬರ್ತೀಯಲ್ಲ, ಈ ಬಡವ್ರ ಬಗ್ಗರಿಗೆ ಹೆಂಗೆ ಕೆಲಸ ಮಾಡ್ಬೇಕಂತ ಗೊತ್ತಿಲ್ವಾ? ಅದೆಂತ ಫುಡ್ ಕೋರ್ಟ್ ನಮಗೆ ಅರಸೀಕೆರೆ ತಾಲೂಕು ಬೇಕಾ?
ಅವಶ್ಯಕತೆಯೂ ಇಲ್ಲ.
ಹಾಂ, ಏನ್ರಿ ಅಲ್ಲಿ ದೇವಸ್ಥಾನ ಸುತ್ತ 3-4 ದೇವಸ್ಥಾನಗಳಿದ್ದಾವೆ. ಹಾಂ, ಅಲ್ಲಿಗೆ ಹೋಟ್ಲು ಅದೆಂತ ಫುಡ್ ಕೋರ್ಟ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ, ಅರಸೀಕೆರೆ ಜನತೆ ಏನಾರು ಕೇಳೋರು ನಿಮ್ಮನ್ನ ಮಾಡಿರಿ ಅಂತೇಳಿ. ಇವೆಲ್ಲ ಬಿಟ್ಟು ನಿನ್ನೂ ಒಂದು ಸತಿ ಏನಾರು MLA ಆಗ್ಬೇಕು ಅನ್ನೋ ಆಸೆ ಏನಾರು ಇದ್ದರೆ ಬಡವ್ರ ಬಗ್ಗರು ಹೊಟ್ಟೆ ಭಯ ಅನ್ನ ಕೇಳೋಕೆ ಹೋಗ್ಬೇಡ್ರಿ, ಒಳ್ಳೇದಾಗಲ್ಲ ನಿಮಗೆ. ದಯವಿಟ್ಟು ಇಲ್ಲಿಂದ ಯಾವುದೇ ಕಾರಣಕ್ಕೂ ನಾವು ಖಾಲಿ ಮಾಡಲ್ಲ. ಖಾಲಿ ಮಾಡಿರಿ ಅಂತ ಏನಾರು ಬಂದರೆ ನಿಮ್ಮ ಮನೆ ಮುಂದಕ್ಕೆ ಬಂದು ಇಷ್ಟ ಕೊಡ್ತೀವಿ ನಾವು ವ್ಯಾಪಾರಸ್ಥರೆಲ್ಲ.
ನೀವೇನು ವ್ಯಾಪಾರ ಮಾಡ್ತೀರಿ ಹೇಳಿ.
ಮಾರ್ಕೆಟಲ್ಲಿ ನಾವು ಬಸವರಾಜು ಅಂತ ಬಾಳೆಹಣ್ಣು ವ್ಯಾಪಾರ ಮಾಡ್ತಾಯಿದ್ದೀವಿ. 30 ವರ್ಷದಿಂದ ಮಾಡ್ತಾಯಿದ್ದೀವಿ. ಈಗ ಅಲ್ಲಿ ಉದ್ದೇಶಪೂರ್ವಕವಾಗಿ ನಮ್ಮನ್ನು ತೆಗೆಸ್ಬೇಕು ಅಂತೇಳಿ ಇದು ಮಾಡ್ತಾಯಿದ್ದಾರೆ. ಅಲ್ಲಿ ಏನಾಗಿದೆ ಅಂತಂದರೆ, ಗಣಪತಿ ಪೆಂಡಾಲ್ ಇದೆ, ಫುಡ್ ಕೋರ್ಟ್ ಮಾಡ್ತೀವಿ ಅಂತಿದ್ದಾರೆ, ಕಬಾಬ್ ಮಾಡೋರಿದ್ದಾರೆ, ಮತ್ತು ಪಕ್ಕದಲ್ಲಿ ಮಸೀದಿ ಇದೆ. ಅಲ್ಲಿ ಮೂರು ಕಡೆ ಒಂದು ಇದಿದೆ, ದೇವಸ್ಥಾನ ಅನ್ನೋ ಒಂದು ಇದಿದೆ. ಅದಕ್ಕೆ ಒಂದು ಅಲ್ಲಿ ಇಷ್ಟಾರು ವರ್ಷ ಗಣಪತಿ ಪೆಂಡಾಲ್ ಅಂದರೆ ಕರ್ನಾಟಕದಲ್ಲಿ ಇತಿಹಾಸನೇ ಇದೆ. ಅಲ್ಲಿ ಇವರು ಫುಡ್ ಕೋರ್ಟ್ ಮಾಡ್ತೀವಿ ಅಂತ ಅಂತಂದರೆ ಅಲ್ಲಿ ಈಗ ಎಲ್ಲ ಒಂದು ಇದು ಒಂದು ಎಲ್ಲ ವರ್ಗದವ್ರಿಗೂ ಒಂದು ಇದಾಗೋಗುತ್ತಲ್ಲಿ ಫುಡ್ ಕೋರ್ಟ್ ಮಾಡ್ತೀನಿ ಅಂತಂದರೆ. ಅದಕ್ಕೋಸ್ಕರ ನಮಗೆ ನಮ್ಮ ಜಾಗನೇ ಅಲ್ಲೇ ಪ್ರತ್ಯೇಕವಾಗಿ ಮಾಡಿಕೊಡಿ ದಯವಿಟ್ಟು. ಇಲ್ಲಿ ಏನಾಗಿದೆ ಅಂದರೆ, ಕೊರೋನಾ ಬಂತು. ಕೊರೋನಾ ಬಂದಾಗ ಎಲ್ಲ ಸಾಲ ನಾವು ನಮಗೆ ನಗರಸಭೆಯಿಂದನೇ ಸಾಲ ಕೊಟ್ಟಿದ್ದಾರೆ, ನಗರಸಭೆಯಿಂದನೇ ಸಾಲ ಕೊಟ್ಟಿದ್ದಾರೆ, ಅದನ್ನೇ ತೀರ್ಸೋಕ್ಕಾಗ್ತಾ ಇಲ್ಲ ನಮ್ಮ ಕೈಲಿ. ಈಗ ನೀವು ತಗೊಂಡೋಗಿ ಅಲ್ಲಿ ಹಾಕ್ತೀನಿ ಅಂತಂದರೆ ನಾವು ಏನು ಮಾಡಬೇಕು?
ವಿಷವನ್ನು ಕುಡಿಬೇಕಷ್ಟೇ ನಮಗೆ. ಈಗ ಏನಾಗಿದೆ ಅಂತಂದರೆ, ಬೈಪಾಸ್ ಆಗಿರೋದ್ರಿಂದ ಇಲ್ಲಿ ಕ್ಲೌಡ್ ಕಮ್ಮಿ ಇದೆ. ಹಬ್ಬ ಹುಣ್ಣಿಮೆ ಅಂತ ಆದರೆ ನಮ್ಮ ಮಾರ್ಕೆಟಲ್ಲಿ ಮಾತ್ರ, ಎಲ್ಲಿ ಕಂತೇನಹಳ್ಳಿಯಿಂದ ಹಿಡಿದು ಜಾಜೂರ್ವರೆಗೂ ಹುಡುಕಿದ್ರೆ ನಮ್ಮ ಮಾರ್ಕೆಟಲ್ಲಿ ಮಾತ್ರ ಜನ ನೋಡೋಕ್ಕೆ ಸಾಧ್ಯ.
ಅಷ್ಟೇ.
ಇನ್ನೆಲ್ಲೂ ಸಹ ಜನ ನೋಡೋಕ್ಕೆ ಕ್ಲೌಡ್ ಇಲ್ಲ. ಬಾಕಿ ಟೈಮಲ್ಲಿ ಯಾವಾಗಲೂ ಕ್ಲೌಡ್ ಭಾರಿ ಕಮ್ಮಿ ಆಗಿದೆ.
ವರ್ಷದಲ್ಲಿ 25 ದಿವಸ ಕ್ರೌಡ್ ಆಗೋದು ವರ್ಷದಲ್ಲಿ.
25 ದಿವಸ ಕ್ಲೌಡ್ ಇರೋದು. ದಯವಿಟ್ಟು ಒಂದು ಹಬ್ಬ ಹುಣ್ಣಿಮೆ ಅಂತ ಆದರೆ ನಮ್ಮ ಅರಸೀಕೆರೆ ಮಾರ್ಕೆಟಲ್ಲಿ ಕ್ಲೌಡ್ ಇರೋದಂತಂದರೆ ನಮ್ಮ ತರಕಾರಿ ಮಾರ್ಕೆಟಲ್ಲಿ. ಈಗ ನೀವು ತಗೊಂಡೋಗಿ ಅಲ್ಲಿ ಹಾಕ್ತೀನಿ ಅಂತಂದರೆ ದೂರ ಆಗುತ್ತೆ. ಅಲ್ಲಿ ಸಂಜೆ ಹೊತ್ತಾದರೆ ಪೋಲಿ ಹುಡುಗರುಗಳು, ಹೆಣ್ಣು ಮಕ್ಳುಗಳು ಬಂದು ಖರೀದಿ ಮಾಡೋಕ್ಕಾಗಲ್ಲ. ದಯವಿಟ್ಟು ನಮಗೋಸ್ಕರ ಅಲ್ಲದವರು ಗ್ರಾಹಕರಿಗೋಸ್ಕರ ಈ ಪ್ರತ್ಯೇಕವಾದ ಮಾರ್ಕೆಟನ್ನು ಉಳಿಸ್ಕೊಡಿ. ಇಲ್ಲ ಅಂತ ಅಂದರೆ ಬಡವ್ರ ಬಗ್ಗರು ನಿರ್ನಾಮ ಆಗ್ತೀವಿ. ನಾವು ವಿಷ ಕುಡಿಯೋದಂತೂ ಸತ್ಯ.
ಯಥಾಸ್ಥಿತಿ ಉಳಿಸ್ಕೊಡಿ.
ಯಥಾಸ್ಥಿತಿಯನ್ನು ಕಾಪಾಡಿಕೊಡಿ.